ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಗುರುವಾರ, ಬೆಳಗ್ಗೆನೇ ರಾಯರ ದರ್ಶನ ಮಾಡ್ಕೊಂಡು ಬಂದುಬಿಡೋಣ ಅಂತ ಹೋದೆ. ಅಲ್ಲಿ ನೋಡಿದರೆ ತುಂಬ ಜನ ಇದ್ದರು, ಕ್ಯೂ ಬೇರೆ ನಿಲ್ಲಬೇಕಿತ್ತು. ಆದರೂ ಪರವಾಗಿಲ್ಲ ಅಂತ ಹೋದೆ. ಬೆಳಗ್ಗೆನೇ ಇಷ್ಟೊಂದು ಜನ ಇದ್ದರು, ಆಮೇಲೆ ಸಂಜೆ ಆದರೆ ಇನ್ನು ಕೇಳಬೇಕಾ? ರಾಯರನ್ನ ನೋಡೋದಾದರೆ ಮಿನಿಮಮ್ ಎರಡು ಗಂಟೆನಾದರೂ ಕ್ಯೂ ನಿಲ್ಲಲೇಬೇಕು. ಅಂತೂ ಇಂತೂ ನಮ್ಮ ರಾಯರ ದರ್ಶನ ಆಗೇ ಬಿಡ್ತು. ಸರಿ ಅಂತ ಒಂದು ಫೋಟೋ ತಗೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಫೋಟೋ ತಗೊಳಕ್ಕಾಗಲಿಲ್ಲ. ಅದಕ್ಕೆ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಒಂದು ವೀಡಿಯೋ ಮಾಡಿಕೊಂಡೆ. ದರ್ಶನ ಆಯಿತು, ಇನ್ನೇನು ಮನೆಗೆ ಹೊರಡೋಣ ಅಂತ ಅಂದ್ಕೊಂಡೆ. ಅಲ್ಲೊಂದು ಕ್ಯೂ ಇತ್ತು, ಅದೇನಪ್ಪ ಅಂತ ನೋಡೋಣ ಅಂತ ಅಂದರೆ ಅಲ್ಲೊಂದು ಆಶ್ಚರ್ಯ ಆಯಿತು. ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಹೋಗಿ ಪ್ರಸಾದ ಇಸ್ಕೊಂಡೆ.
ಅನ್ನಪೂರ್ಣೇಶ್ವರಿಯ ಸ್ವತಃ ಅನ್ನದಮೃತ ಕಲಿಸಿ ತಿನಿಸು ಅರ್ಧನಾರೀಶ್ವರನ.
ಅನ್ನದಾತೋ ಸುಖೀ ಭವ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.